ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಶ್ವಿನಿ ವರ್ಸಸ್ ಗಿಲ್ಲಿ ನಟನ ವಿರುದ್ಧ ಕಿತ್ತಾಟ ನಡೀತಾ ಇದೆ. ಇವರಿಬ್ಬರು ಕಿತ್ತಾಟ ನೋಡ್ತಾ ಇದ್ರೆ ಒಂಥರ ಮಜಾ ಅನಿಸ್ತಾ ಇದೆ ಗುರು. ಇವಾಗ ಇವಾಗ ಈ ಅಶ್ವಿನಿ ಮೇಡಮ್ ಆಡೋದಕ್ಕೂ ಗಿಲ್ಲಿ ನಟ ಮಾಡೋದಕ್ಕೂ ಕರೆಕ್ಟಾಗಿದೆ ಗುರು. ಏನು ಅಂದ್ರೆ ಅರಸ ಅಥವಾ ಸೇವಕರು ಅನ್ನುವಂಥದ್ದು ಹೀಗೇ ಇರಬೇಕು ಅಂತ ಏನು ರೂಲ್ ಇಲ್ಲ. ಓಕೆ, ನೀವು ಎಷ್ಟು ಸಿನಿಮಾಗಳು ನೋಡಿದ್ದೀರಾ? ಓಕೆ, ಕೆಲವು ಸಿನಿಮಾಗಳಲ್ಲಿ ಅರಸರಾದಂಥವ್ರು ಸ್ವಲ್ಪ ದ ಅಂದರೆ ದರ್ಪ ಎಲ್ಲ ತೋರಿಸ್ತಾರೆ, ಕೆಲವುದ್ರಲ್ಲೆಲ್ಲ ಚೆನ್ನಾಗೇ ಇರ್ತಾರೆ. ಬಟ್ ನೀವು ಯಾವ ರೀತಿಯಲ್ಲಿ ಅರಸರನ್ನ ಟ್ರೀಟ್ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಎಲ್ಲ ಸೇವಕರು ಅಂದ ತಕ್ಷಣ ಆ, ಒಳ್ಳೆಯವರೇ ಇರ್ತಾರಂತೆ ಅಲ್ಲ, ಕೆಲವರು ಈ ಥರ ಗಿಲ್ಲಿ ನಟನ ಥರ ಕ್ವಾಟ್ಲೆ ಕೊಡೋರು ಇರ್ತಾರೆ. ಸೊ ಅಂಥವ್ರನ್ನ ಯಾವ ರೀತಿಯಲ್ಲಿ ಸಂಭಾಳಿಸ್ತೀರಾ ಸೊ ಅನ್ನೋವಂಥದ್ದು ಮುಖ್ಯ ಆಗುತ್ತೆ. ನೀವು ಅದನ್ನ ಬರೀ ನಾನು ಕೋಪದಿಂದನೇ ಮಾಡ್ತೀನಿ, ದರ್ಪದಿಂದನೇ ಸರಿಪಡಿಸ್ತೀನಿ ಅಂತಂದ್ರೆ ಆಗಲ್ಲ ಅದು. ಸೊ ಅದನ್ನ ಸರಿಪಡಿಸ್ಕೊಬೇಕಾದಂಥವ್ರು ಅರಸರಾದಂಥವ್ರು, ಸೇವಕರೇನು ಸೊ ಅವರು ದಂಗೆ ಹೇಳ್ಬೋದು. ಸೊ ಅವ್ರ ಕಡೆಯಿಂದ ಅವ್ರ ಸ್ಟ್ರಾಟಜಿ ಕರೆಕ್ಟ್ ಆಗಿದೆ, ಇವ್ರ ಕಡೆಯಿಂದ ಇವರು ಸುಮ್ಮನೆ ರೇಗಾಡ್ಕೊಂಡು ನಾನು ಸರಿ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಸ್ಟ್ರಾಟಜಿಗಳನ್ನ ಯೂಸ್ ಮಾಡಬೇಕು. ಸೊ ಅದು ಎಲ್ಲೋ ಈ ಕಡೆಗೆ ಅಶ್ವಿನಿ ಕಡೆಯಿಂದ ಆಗ್ತಾ ಇಲ್ಲ ಅಂತ ನನಗನ್ಸುತ್ತೆ. ಹಾಗೆ ನೀವು ನೋಡ್ತಾ ಇದ್ದೀರಾ ಈ ಒಂದು ಕ- ಏನಂತಾರೆ ಪ್ರೋಮೋದಲ್ಲಿ ಕಿತ್ತಾಟಗಳು ಶುರು ಆಗ್ತಿದೆ. ಆ ಕ್ವಾಟ್ಲೆ ಅಂತೂ ಸರಿಯಾಗಿ ಕೊಡ್ತಾವನೆ ನಮ್ಮ ಗಿಲ್ಲಿ. ಸೊ ಇದು ಒಂದು ರೀತಿಯಲ್ಲಿ ಪ್ಲಸ್ ಆರ್ ಮೈನಸ್ ಸ್ಕ್ರೀನ್ ಮೇಲಂತೂ ಕಾಣಿಸ್ತಾನೆ ಇದ್ದಾನೆ. ಅದು ಅಶ್ವಿನಿ ಆದ್ರೂ ಆಗಿರ್ಬೋದು, ಬೇರೆ ಯಾರಾದ್ರೂ ಆಗಿರ್ಬೋದು, ಯಾರಿಗೂ ಕೂಡ ಎದುರೋ ಮಾತೇ ಇಲ್ಲ ಅಂತ ತಿಳ್ಕೊಂಡು ಸೊ ಅವನ್ನೆಲ್ಲರನ್ನೂ ಕೂಡ ಎದುರಾಕೊಳ್ಳೋಕೆ ರೆಡಿಯಾಗಿದ್ದಾನೆ. ಆ್ಯಂಡ್ ಇನ್ನು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೊ ಪ್ರೋಮೋ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಕಿಚನ್ ಎಲ್ಲ ಫುಲ್ ಗಲೀಜಾಗಿದೆ. ಸೊ ಅಲ್ಲಿ ವಾಶ್ ಬೇಸಿನ್ ಇರುವಂಥ ಐಟಮ್ಗಳು ಯಾವುದೂ ಕೂಡ ತೊಳೆದಿಲ್ಲ. ನಮ್ಮ ಅಶ್ವಿನಿ ಮೇಡಮ್ ಅವ್ರು ಹೇಳ್ತಿರುವಂಥದ್ದು, ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡಿದ್ದಾರೆ, ಬೆಡ್ರೂಮಲ್ಲೇ ಕೂತ್ಕೊಂಡು ಹೋಗಿ ನೀವು ದರ್ಪ ತೋರಿಸಿ, ನಾ ಇಲ್ಲಿಂದನೇ ಮಜಾ ತಗೊಂತೀನಿ ಅನ್ನೋವಂಥ ರೀತಿನಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಅಗೇನ್ ಕಾಕ್ರೋಚ್ ಗೊತ್ತಲ್ಲ, ಬಕೆಟ್ ಹೋಗ್ಬೇಕು. ಬಟ್ ಆದ್ರೆ ಎಲ್ಲರೂ ಕೂಡ ಸೈಲೆಂಟ್ ಆಗಿರ್ಬೇಕಾದ್ರೆ ಎಲ್ಲಾನು ಕೂಡ ಅವ್ರೇನು ರಾಜಮಾತೆ ಆಯ್ತು, ರಾಜಮಾತೆ ಅಂತ ಯಾರು ಕೂಡ ಹೇಳೇ ಇಲ್ಲ ಅಲ್ಲಿ. ಓಕೆ, ಅರಸರು ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ಸಮ ಅಲ್ಲಿ. ಯಾರು ರಾಜಮಾತೆ ಆಗಲಿ ಮಹಾರಾಜ ಆಗಲಿ ಯಾರು ಇಲ್ಲ ಅಲ್ಲಿ. ಇವ್ರದೇವ್ರೇ ಒಂದು ಪೋಸ್ಟ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಆ ಅಮ್ಮಂಗೆ ತೊಗೊಂಡೋಗಿ ರಾಜಮಾತೆ ಅಂತ ಕೂರಿಸಿದ್ದಾರೆ. ಆ ಅಮ್ಮ ಆರ್ಡರ್ ಮಾಡೋದಂತೆ, ಈ ಕಾಕ್ರೋಚ್ ಹೋಗ್ಬಿಟ್ಟು ಇದೆಲ್ಲನೂ ಫಾಲೋ ಮಾಡೋದಂತೆ. ಇದು ಯಾವ ಊರು ನ್ಯಾಯ ಗುರು ಇದು? ಸೊ ಅದು ಅವಶ್ಯಕತೆನೇ ಇರಲಿಲ್ಲ. ಎಲ್ರಿಗೂ ಕೂಡ ಒಂದು ಇಂಡಿವಿಜುವಲ್ ಆಗಿ ಮಹಾರಾಜರ ಥರ ಅಥವಾ ಅರಸರ ಥರ ಇರಬೇಕಾಗಿತ್ತು. ಆ ಅಮ್ಮನ ತಗೊಂಡೋಗಿ ಮೇಲೆ ಕೂರ್ಸವ್ರೆ, ಆ ಅಮ್ಮ ಇವ್ರು ಯಾರಿಗೂ ಕೈನೇ ಸಿಗಲ್ಲ ಅನ್ನೋ ರೇಂಜ್ಗೆ ಆಗಿದೆ. ಏನು ಕಿತ್ತಾಕಿಲ್ಲ, ದಬಾಕಿಲ್ಲ, ಒಂದು ಟಾಸ್ಕ್ ಆಡಿಲ್ಲ, ಒಂದು ಉಸ್ತುವಾರಿ ನೆಟ್ಟಿಗೆ ಮಾಡಿಲ್ಲ, ಏನು ಮಾಡಿಲ್ಲ. ಆಲ್ರೆಡಿ ಬಿಗ್ ಬಾಸ್ ಹೇಳಿದಾರೆ ಈ ಮನೆ ಕ್ಯಾಪ್ಟನ್ನು ಕೂಡ ಇರಲ್ಲ ಅಂತ ಮೂರು ವಾರ. ಸೊ ಅದನ್ನ ಇಂಡಿವಿಜುವಲ್ ಆಗಿ ಆಡಬೇಕಾಗಿತ್ತು. ಸೊ ಇವರು ಗ್ರೂಮ್ ಗುಂಪಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಅದು ಸರಿ ಅಲ್ಲ ಅಂತ ನನಗೆ ಅನ್ಸುತ್ತೆ. ಅದಾದಮೇಲೆ ಅಲ್ಲಿ ಆ, ಸೇವಕರಿಗೆ ಸೇವಕರು ಬೇಕಾಗಿಲ್ಲ. ಓಕೆ, ಸೇವಕರಿಗೆ ಸೇವಕರು ಬೇಕಾಗಿಲ್ಲ, ಬಟ್ ಸೇವಕರ ಕೆಲಸ ಏನಿದೆ ಅನ್ನೋದು ಸೇವಕರು ಮಾಡಬೇಕು. ಆದರೂ ಕೂಡ ಸೊ ಅಲ್ಲಿ ಕೆಲವ್ರು ಮಾಡ್ತಾ ಇಲ್ಲ ಅಂತಂದಾಗ ಅದಕ್ಕೆ ಯಾವ್ದು ರೀತಿಯಲ್ಲಿ ಮಾಡಿಸ್ಬೇಕು ಅನ್ನೋವಂಥದ್ದು ಮಾಡಿಸ್ಬೇಕು, ಶಿಕ್ಷೆ ಕೊಟ್ಟು ಮಾಡಿಸ್ಬೇಕು. ಸೊ ಈ ರೀತಿಯಲ್ಲಿ ಕೆಲವೊಂದು ಮಾಡಿಸ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಅವರಿಂದ ತಪ್ಪಾಗ್ತಿದೆ ಅಂತಂತ ರೇಗಾಡೋವಂಥದ್ದು ಅದೇ ಒಂದು ಫೈನಲ್ ಡಿಸಿಷನ್ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ಡಿಸ್ಕಷನ್ ಮಾಡ್ತಿರ್ತಾರೆ ಅಶ್ವಿನಿ ಆ್ಯಂಡ್ ಯಾರು ಒಂಟಿ ಮತ್ತು ಜಂಟಿ ಟೀಮ್ಗಳು. ಅಲ್ಲಿ ನಾವು ನೀವು ಒಂದೇ ಅಲ್ಲ ಅನ್ನೋ ರೀತಿ ಕೆಲವೊಂದು ಮಾತುಗಳು ಆಡ್ತಾರೆ. ಬಟ್ ಅದು ಹೇಳೋ ಇದಿದೆಯಲ್ಲ, ಟ್ಯೂನ್ ಇದೆಯಲ್ಲ, ಆ ಟೋನ್ ಸರಿ ಇಲ್ಲ. ಓಕೆ, ಒಂದು ಸ್ವಲ್ಪ ಸಮಾಧಾನವಾಗಿ ಟಾಸ್ಕ್ ನಡೀತಾ ಇದೆ, ಸೊ ಟಾಸ್ಕ್ನ ಚೆನ್ನಾಗಿ ಆಡೋಣ. ಹಾಂ, ಸೊ ಇಲ್ಲ ಅಂದರೆ ಬಿಗ್ ಬಾಸ್ ಶಿಕ್ಷೆ ಕೊಡ್ತಾರೆ. ಸೊ ಆ ರೀತಿಯಲ್ಲಿ ಹೇಳಬೇಕೇ ಹೊರತು ನಾವು ನೀವು ಒಂದೇ ಅಲ್ಲ, ನೀವು ಸೇವಕರು, ನಾವು ಅರಸರು, ಒಂದು ರೀತಿಯಲ್ಲಿ ದರ್ಪ ತೋರಿಸೋ ರೀತಿಯಲ್ಲಿ ಇದು ಸರಿ ಅಲ್ಲ. ಎಲ್ಲ ಟೈಮಲ್ಲೂ ಕೂಡ ಟಾಸ್ಕ್ ಇರಲ್ಲ, ನಾರ್ಮಲ್ ಟೈಮಲ್ಲಿ ನಾರ್ಮಲ್ ಆಗಿ ಇರಬಹುದು. ಓಕೆ, ನೀವು ಪ್ರತಿ ವಾರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅರಸರು ಆ ಥರ ಅಲ್ಲ. ಟಾಸ್ಕ್ ನಡೆಯೋ ಟೈಮಲ್ಲಿ ಕೆಲವು ಟೈಮಲ್ಲಿ ಟಾಸ್ಕ್ ಇದ್ದರೆ ಓಕೆ, ಎಲ್ಲ ಟೈಮಲ್ಲೂ ಕೂಡ ನೀವು ಅವ್ರ ಜೊತೆ ಸೇರಬೇಡಿ. ಆ ಧನುಷಿಗೆ ಹೇಳುವಂಥದ್ದು, ಅವ್ರ ಜೊತೆ ಏನಕ್ಕೆ ಸೇರ್ತೀರಾ, ನಾವು ಅರಸರು ಅವರು ಸೇವಕರು, ಇದು ಖಂಡಿತವಾಗ್ಲೂ ನಡೆಯಲ್ಲ. ಇದು ಕಾಲ ಚೇಂಜ್ ಆಗಿದೆ. ಅರಸರಾದಂಥವ್ರು ಬರೀ ಸೇವಕರನ್ನ ದೂಷಣೆ ಮಾಡಬೇಕು, ಅವ್ರನ್ನ ದೂಷಿಸಲೇಬೇಕು ಅನ್ನೋವಂಥದ್ದು ಎಲ್ಲೂ ಇಲ್ಲ. ಅವ್ರನ್ನ ಪ್ರೀತಿ ಮಾಡಿ ಕೂಡ ನೀವು ಅವ್ರನ್ನ ಸೇವಕರ ರೀತಿಯಲ್ಲಿ ಇಟ್ಕೊಬೋದು. ಏನು ತಪ್ಪೇನಿದೆ ಅದರಲ್ಲಿ? ನೀವು ಎಕ್ಸಾಂಪಲ್ ಕ್ರಿಯೇಟ್ ಮಾಡಿ ಅಲ್ಲ. ಆಮೇಲೆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಅಲ್ಲಿ ಹೇಳೋವಂಥದ್ದು ಗಿಲ್ಲಿಗೆ ಮತ್ತು ಯಾರಿಗೆ, ಕಾವ್ಯ ಅವ್ರಿಗೆ, ಇಲ್ಲಿ ಮಾತಾಡಿ, ಕಣ್ಣು ನೋಡಿ ಮಾತಾಡಿ, ಇಲ್ಲಿ ನೋ ಮಾತಾಡಿ ಮಾತಾಡಿ, ಕಣ್ಣು ನೋಡಿ ಮಾತಾಡಿ, ಏನಕ್ಕೆ ಮಾತಾಡಬೇಕು? ನಿಮ್ದು ಹೇಳೋವಂಥದ್ದು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಕಣ್ಣು ಏನಕ್ಕೆ ನೋಡ್ಬೇಕು ಅವರು? ಅಲ್ಲಿ ಧ್ರುವಂತ ಕೂಡ ರೈಸ್ ಆದ, ಏನ್ ಬಗ್ಗೆ ಮಾತಾಡ್ತಾ ಇದ್ದೋ ಗೊತ್ತಾ ನಿಮಗೆ ಅಂತ ಅವ್ನು ರೈಸ್ ಆಗಿ ಮಾತಾಡ್ತಾನೆ. ಸೈಲೆಂಟಾಗಿ ಮಾತಾಡ, ಗಂಟ್ಲೆ ಯಾಕೆ ಕರ್ಕೋತೀಯ ಅಂತ ಇವನಂತಾನೆ. ಈ ಜಂಟಿ ಒಂಟಿಗಳಿಗೆ ಅಲ್ಲಿ ಗಿಲ್ಲಿ ಒಬ್ನೇ ಸಾಕು ಅಂತ ಅನ್ಸುತ್ತೆ. ಒಂದ್ ರೀತಿನಲ್ಲಿ ಯಾಕೋ ಪ್ರಥಮ್ ತರ ಆಡ್ತಾನ ಗುರು ಇವನು, ಏನೇ ಅಂದ್ರೂ ಕೂಡ ತಲೆ ಕೆಡಿಸ್ಕೊಂತಿಲ್ಲ, ರೂಲ್ಸ್ ಬ್ರೇಕ್ ಮಾಡ್ತಾನೆ, ಕಾಮಿಡಿನೂ ಇದೆ. ಒಂದ್ ರೀತಿನಲ್ಲಿ ಖಂಡಿತವಾಗ್ಲೂ ಗಿಲ್ಲಿ ಸ್ವಲ್ಪ ಓವರ್ ಅಂತ ಅನ್ಸುತ್ತೆ ಕೆಲವು ಟೈಮಲ್ಲಿ. ಏನೋ ಊಟ ಹೋಯ್ತು ಅಂತ ಹೇಳ್ತಿದ್ದಾರೆ, ಅವರು ಇಬ್ಬರಿಂದನೇ ಊಟ ಕಿತ್ಕೊಂಡ್ರು ಅಂತ ಬಿಗ್ ಬಾಸ್ ಅಂತ ಏನೋ ಬಂತು. ಬಟ್ ಆ ಥರ ಏನಾದ್ರು ಮಾಡಿದ್ರೆ ಖಂಡಿತವಾಗ್ಲೂ ತಪ್ಪು ಅಂತ ಅನ್ಸುತ್ತೆ ಗಿಲ್ಲಿ ಕಡೆಯಿಂದ. ಬಟ್ ಈ ಒಮ್ಮ ಆಡೋದಕ್ಕೆ ಗಿಲ್ಲಿ ಮಾಡೋದೇ ಸರಿ ಅನ್ಸುತ್ತೆ. ನಾನು ಫಸ್ಟ್ ಕೆಲವು ವಿಡಿಯೋಗಳಲ್ಲಿ ಹೇಳಿದೆ, ಗಿಲ್ಲಿ ಮಾಡುವಂಥ ಕೆಲವೊಂದು ತಪ್ಪುಗಳು ನಡೀತಾ ಇದೆ, ಅದನ್ನ ಸರಿಪಡಿಸ್ಕೋಬೇಕು ಅಂತ ಹೇಳಿದ್ದೆ. ಬಟ್ ಈ ಒಮ್ಮ ಈ ರೇಂಜಿಗೆ ಆಡೋದು ನೋಡಿದ್ರೆ ಗಿಲ್ಲಿ ಮಾಡೋದೇ ಸರಿ ಅಂತ ಅನ್ಸುತ್ತೆ ನನಗೆ ಇವಾಗ. ಸೊ ಅದು ಅಶ್ವಿನಿ ಅವರು ಸ್ವಲ್ಪ ಸರಿಪಡಿಸ್ಕೊಬೇಕು. ಇಲ್ಲ ಸುಪೀರಿಯರು ಹಾಗೆ ಹೀಗೆ ಅಂತಂದರೆ ಆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಅಮ್ಕಾಕ್ಬಿಡ್ತಾರೆ. ಸೊ ಅದನ್ನು ಸರಿಪಡಿಸ್ಕೊಬೇಕು. ಆಮೇಲೆ ಕಾಕ್ರೋಚ್ ಆ ಅಶ್ವಿನಿ ಹೇಳಿದಕ್ಕೆ ಎಲ್ಲದಕ್ಕೂ ಜೈ ಜೈ ಅನ್ಕೋತ ಕೂತ್ಕೊಂತಾನೆ ಅಂತಂದ್ರೆ ಈ ಮನುಷ್ಯ ಅದು ಏ ಸ್ಟೇಜ್ ಮೇಲೆಲ್ಲ ಡೈಲಾಗ್ ಎಲ್ಲ ಪಂಚ್ ಡೈಲಾಗ್ ಹೊಡೆದೋದ, ಅಲ್ಲಿ ನೋಡಿದ್ರೆ ಅವ್ರು ಟುಸ್ ಪಟಾಕಿ ಆಗಿದ್ದಾನೆ. ಗೊತ್ತು ನೋಡೋಣ ಏನೇನು ಆಗುತ್ತೆ ಅಂತ. ಒಟ್ನಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ಒಂದು ಫೈಟ್ ಅಂತೂ ಇದೆ ನಮ್ಮ ಗಿಲ್ಲಿದು ಅಶ್ವಿನಿದು, ನೋಡೋಣ ಏನೇನಾಗುತ್ತೆ ಅಂತ.